ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಯಾದಗಿರಿ ನಗರದಲ್ಲಿ ನಗರಸಭೆ ವತಿಯಿಂದ ತಿರಂಗ ಯಾತ್ರೆಯನ್ನು ನಡೆಸಲಾಗಿದೆ. ಸೋಮವಾರ ಸಂಜೆ ಐದು ಗಂಟೆಯ ವೇಳೆಗೆ ನಡೆದಂತ ಈ ಒಂದು ತಿರಂಗ ಯಾತ್ರೆ ರೈಲ್ವೆ ಸ್ಟೇಷನ್ನಿಂದ ಶಾಸ್ತ್ರಿ ವೃತ್ತದವರೆಗೆ ನಡೆಸಲಾಯಿತು. ನಗರಸಭೆಯ ಅಧ್ಯಕ್ಷರಾದ ಲಲಿತಾ ಅನ್ಪುರ್ ಅವರು ಭಾಗವಹಿಸಿ ಚಾಲನೆಯನ್ನ ನೀಡಿ ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡರು. ಇನ್ನು ನಗರಸಭೆಯ ಪೌರಾಯುಕ್ತರು ಈ ಒಂದು ಹಾಗೂ ಸರ್ವ ಸದಸ್ಯರು ಕೂಡ ಮತ್ತು ನಗರಸಭೆಯ ಸಿಬ್ಬಂದಿಗಳು, ಪೌರ ಕಾರ್ಮಿಕರು, ವಾಹನ ಚಾಲಕರು ಹಾಗೂ ಎಸ್ಎಚ್ಜಿ ಕಾರ್ಯಕರ್ತರು, ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳ ಮುಖಂಡರು ಸೇರಿದಂತೆ ನೂರಾರು ಸಂಖ್ಯೆಯ ಜನರು ಈ ಒಂದು ತಿರಂಗ ಯಾತ್ರೆಯಲ್ಲಿ ಕೈಯಲ್ಲಿ ತ್ರಿವರ್ಣ ಧ್ವಜವನ್ನ ಹಿಡಿದು ಘೋಷಣೆಗಳನ್ನು ಕೂಗುವ ಮೂಲಕ ಈ ಒಂದು ತಿರಂಗ ಯಾತ್ರೆಯನ್ನ ನಡೆಸಲಾಗಿದೆ. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಲಲಿತಾ ಅನ್ಪುರ್ ಅವರು ಹಾಗೂ ನಗರಸಭೆಯ ಪೌರಾಯುಕ್ತರಾಗಿರುವಂತಹ ಉಮೇಶ್ ಚವ್ಹಾಣ್ ಹಾಗೂ ಯಾದಗಿರಿಯ ಆ, ಭೀಮು ಪೂಜಾರಿ, ಸಾಮಾಜಿಕ ಹೋರಾಟಗಾರರು ಯಾದಗಿರಿ ನಗ ಇನ್ನು ಹನುಮಂತ ನಾಯಕ ನಗರಸಭೆ ಸದಸ್ಯರು ಯಾದಗಿರಿ ಹಾಗೂ ಮೊಹಮ್ಮದ್ ಇಸ್ಮಾಯಿಲ್ ನಗರಸಭೆ ಸದಸ್ಯರು ಯಾದಗಿರಿ, ಹನುಮಂತರಾಯ ಗೌಡ ಮಾಲಿ ಪಾಟೀಲ್ ಗ್ರಾಮ ಪಂಚಾಯತ್ ಸದಸ್ಯರು ಯಾದಗಿರಿ, ಮಲ್ಲು ಪೂಜಾರಿ ಹಾಗೂ ಅಬ್ದುಲ್ ಕರೀಂ ನಾಲ್ವಾರಿ ಸೇರಿದಂತೆ ನೂರಾರು ಸಂಖ್ಯೆಯ ಜನರು ಈ ಒಂದು ತಿರಂಗ ಯಾತ್ರೆಯಲ್ಲಿ ಭಾಗವಹಿಸಿದರು.
ಒಂದೇ ಒಂದೇ बोलो भारत माता की, बोलो भारत माता की, बोलो भारत माता की। वंदे वंदे।
ಮೆಲ್ಲಗೆ ಬರ್ರಿ, ಮೆಲ್ಲಗೆ ಬರ್ರಿ. ಅಣ್ಣ, ಮೊಬೈಲ್ ಅಣ್ಣ, ಮೊಬೈಲ್ ಅಣ್ಣ, ಸ್ವಲ್ಪ ಹಿಂದಕ್ಕೆ ಬರ್ರಿ.
ಒಂದೇ ಒಂದೇ.